ವಿರಾಮದ ಬಳಿಕ ಮತ್ತೆ ಸ್ವಾಗತ. ಪ್ರಜ್ವಲ್ ರೇವಣ್ಣ ಕೇಸ್ನಿಂದ ಸಾಕಷ್ಟು ಮುಜುಗರ ಹಿನ್ನಡೆ ಅನುಭವಿಸಿದ ಬಳಿಕ ಹಾಸನದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟ ಕಟ್ಟೋದಕ್ಕೆ ಜೆಡಿಎಸ್ನಲ್ಲಿ ಈಗ ಚರ್ಚೆ ಆರಂಭ ಆಗಿದೆ. ಸಂಸದ ಎಚ್ ಡಿ ಕುಮಾರಸ್ವಾಮಿ ಅವರ ಬಳಿಯಲ್ಲಿ ಜೆಡಿಎಸ್ ನಾಯಕರು ಮಾತುಕತೆ ಕೂಡ ನಡೆಸಿದಾರಂತೆ. ಕಾರ್ಯಕರ್ತರನ್ನ ನಿಖಿಲ್ ಕುಮಾರಸ್ವಾಮಿ ಗೌರವದಿಂದ ಕಾಣ್ತಾರೆ ಅನ್ನುವಂತಹ ಒಂದು ವಾದವನ್ನ ಕೂಡ ಈಗ ಜೆಡಿಎಸ್ನ ಕಾರ್ಯಕರ್ತರು ತಮ್ಮ ನಾಯಕರ ಮುಂದೆ ಇಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಜಿಲ್ಲೆ ತಾಲೂಕು ಪಂಚಾಯಿತಿ ಚುನಾವಣೆ ಹಿತದೃಷ್ಟಿಯಿಂದ ಮುಂದಿನ ನಡೆಯನ್ನ ತೆಗೆದುಕೊಳ್ಳಬೇಕು ಅಂತ ಜೆಡಿಎಸ್ನ ಕಾರ್ಯಕರ್ತರು ಮನವರಿಕೆ ಮಾಡಿದಾರಂತೆ. ಇನ್ನು ಪೆನ್ಡ್ರೈವ್ ಪ್ರಕರಣದಲ್ಲಿ ಹಾಸನ ಜೆಡಿಎಸ್ಗೆ ಸಾಕಷ್ಟು ಮುಜುಗರ ಆಗಿರುವ ಹಿನ್ನೆಲೆಯಲ್ಲಿ ಈಗ ಈ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಜೆಡಿಎಸ್ ಮುಂದಾಗಬೇಕು ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ನಿಖಿಲ್ ಅವರನ್ನ ಕರೆತಂದು ಪಕ್ಷ ಸಂಘಟನೆ ಮಾಡೋದಕ್ಕೆ ತೆರೆಮರೆಯಲ್ಲಿ ಒಂದು ಕಸರತ್ತು ಕೂಡ ಈಗಾಗಲೇ ಆರಂಭ ಆಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಎಂಎಲ್ಸಿ ಸೂರಜ್ ರೇವಣ್ಣ ಪಕ್ಷ ಸಂಘಟನೆ ಮಾಡೋದರಲ್ಲಿ ವಿಫಲ ಆಗಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಯಾಕಂದ್ರೆ ಹಾಸನದಲ್ಲಿ ಸ್ಫೋಟವಾದಂತಹ ಈ ಒಂದು ಅಶ್ಲೀಲ ಪೆನ್ ಡ್ರೈವ್ನ ಪ್ರಕರಣ, ಅದೇ ರೀತಿಯಾಗಿ ಪ್ರಜ್ವಲ್ ರೇವಣ್ಣ ಅವರ ಸೋಲು, ಇದೆಲ್ಲವನ್ನ ನೋಡಿದಾಗ ಎಲ್ಲ ಒಂದೆಡೆ ಪಕ್ಷವನ್ನ ಕಟ್ಟುವಲ್ಲಿ ಸೂರಜ್ ರೇವಣ್ಣ ಕೂಡ ವಿಫಲವಾಗ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇದೇ ಕಾರಣಕ್ಕಾಗಿ ತಮ್ಮ ಭದ್ರಕೋಟೆಯನ್ನ ಮತ್ತೆ ಭದ್ರ ಮಾಡ್ಕೊಳ್ಳೋದಕ್ಕೆ ಅಂತ ಕಾರ್ಯಕರ್ತರು ಈ ರೀತಿಯಾಗಿ ಮನವಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪ್ರಕಾಶ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಪ್ರಜ್ವಲ್ ರೇವಣ್ಣ ಸೋಲನ್ನ ಅಪ್ಪದ್ರು, ಸೂರಜ್ ರೇವಣ್ಣ ಎಲ್ಲೋ ಒಂದೆಡೆ ಪಕ್ಷವನ್ನ ಕಟ್ಟೋದ್ರಲ್ಲಿ ವಿಫಲ ಆಗಿದ್ದಾರೆ, ಕಾರ್ಯಕರ್ತರು ಅದೇ ರೀತಿಯಾಗಿ ಪಕ್ಷದ ಮುಖಂಡರ ಮನವೊಲಿಸುವಲ್ಲಿ ವಿಫಲವಾಗಿದ್ದಾರೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೋಚರವಾಗ್ತಾ ಇತ್ತು. ಈ ನಡುವೆ ಈಗ ನಿಖಿಲ್ ಕುಮಾರಸ್ವಾಮಿಗೆ ಏನಾದರೂ ಪಟ್ಟ ಕಟ್ಟುವಲ್ಲಿ ಜೆಡಿಎಸ್ ನಾಯಕರು ಯಶಸ್ವಿ ಆಗ್ತಾರಾ ಅಂತ, ಇದರಿಂದ ಏನೆಲ್ಲ ಪರಿಣಾಮ ಆಗ್ಬಹುದು?
ಸಂತೋಷ್, ಈಗಾಗಲೇ ಹಾಸನದ ಜೆಡಿಎಸ್ ನ ಭದ್ರಕೋಟೆ ಈಗಾಗಲೇ ಒಂದು ಕಡೆ ಎಲ್ಲೋ ಒಂದ್ ಕಡೆ ಮಂಕಾಗಿರುವಂತದ್ದು. ಅದಕ್ಕೆ ಪ್ರಮುಖ ಕಾರಣ ಪೆನ್ಡ್ರೈವ್. ಹಾಗಾಗಿ ಈಗಾಗಲೇ ಪ್ರಜ್ವಲ್ ರೇವಣ್ಣ, ರೇವಣ್ಣ ಬಿಟ್ರೆ ಪ್ರಜ್ವಲ್ ರೇವಣ್ಣ ಅಂತ ಇದ್ರು ಹಾಸನ ಜಿಲ್ಲೆಯಲ್ಲಿ. ಈಗಾಗಲೇ ಪೆನ್ಡ್ರೈವ್ ಪ್ರಕರಣದಲ್ಲಿ ಆ ಪ್ರಜ್ವಲ್ ರೇವಣ್ಣ ಕೂಡ ಈಗಾಗಲೇ ಎಸ್ ಐ ಟಿ ವಶದಲ್ಲಿ ವಶದಲ್ಲಿ ಕೂಡ ಈಗಾಗಲೇ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಈಗ ಹಾಸನದಲ್ಲಿ ಮುಂಬರುವ ದಿನದಲ್ಲಿ ತಾಲೂಕು ಮತ್ತೆ ಜಿಲ್ಲಾ ಪಂಚಾಯತ್ ಚುನಾವ ಚುನಾವಣೆಗಳು ಕೂಡ ಬರುತ್ತೆ. ಹಾಗಾಗಿ ಇಲ್ಲಿ ಜೆಡಿಎಸ್ಗೆ ಯಾರಾದ್ರೂ ಒಬ್ರು ಯುವ ನಾಯಕರು ಬೇಕು. ರೇವಣ್ಣ ಇಲ್ಲಿ ಹೇಳಿದ್ದೆ ಫೈನಲ್ ಕೂಡ ಆಗ್ತಾ ಇತ್ತು ಹಾಸನ ಜಿಲ್ಲೆಯಲ್ಲಿ. ಆದ್ರೆ ಈಗ ರೇವಣ್ಣ ಸದ್ಯಕ್ಕೆ ತಮ್ಮ ಮಗನನ್ನು ಹೊರಗೆ ತರಬೇಕು ಅನ್ನುವ ಪ್ರಯತ್ನದಲ್ಲಿ ಕೂಡ ರೇವಣ್ಣವರವರ ಕುಟುಂಬ ಇರ್ತಕ್ಕಂಥದ್ದು. ಇಂತಹ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಕಾಲ ಸಾರಿ ಜೆಡಿಎಸ್ ಕಾರ್ಯಕರ್ತರಿಗೆ ಹಿನ್ನಡೆ ಆಗುತ್ತೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಅವರನ್ನು ಕೂಡ ಭೇಟಿ ಮಾಡಿರುವಂತದ್ದು ಹಾಸನದ ಜಿಲ್ಲಾ JDS ನ ಕೆಲವು ಮುಖಂಡರುಗಳು. ಜೊತೆಗೆ ಕುಮಾರಸ್ವಾಮಿ ಅವರನ್ನು ಕೂಡ ಆಗಿಂದ ಆಗ್ಗೆ ಭೇಟಿ ಮಾಡ್ತಾ ಇರುವಂತದ್ದು. ಹಾಸನ ಜಿಲ್ಲೆಯ ವಸ್ತುಸ್ಥಿತಿ ರಾಜಕಾರಣದ ಬಗ್ಗೆ ಮಾಹಿತಿಯನ್ನು ಕೂಡ ಸಾಕಷ್ಟು ಕೊಡ್ತಾ ಇರುವಂತದ್ದು. ಮತ್ತೆ ತನ್ನ ಭದ್ರಕೋಟೆ ಈಗಾಗ್ಲೇ ವಶಪಡಿಸ್ಕೊಳ್ಳೋದಕ್ಕೆ ಈಗಾಗ್ಲೇ ಇಲ್ಲಿ ಹಾಲಿ ಕಾಂಗ್ರೆಸ್ ಎಂ ಎಂ ಪಿ ಕೂಡ ಗೆದ್ದಿರುವಂತದ್ದು. ಇದನ್ನ ಮತ್ತೆ ವಶಪಡಿಸ್ಕೊಳ್ಳೋದಕ್ಕೆ J D S master plan ಕೂಡ ಮಾಡಿದೆ. ನಿಖಿಲ್ ಕುಮಾರಸ್ವಾಮಿ ಅವರ ಆ ಕರೆತರ್ತಾರೆ ಇಲ್ಲಿಗೆ, ಅವರ ನೇತೃತ್ವದಲ್ಲೂ ಕೂಡ ಅಂದ್ರೆ ಅವರು ಒಂದಿಷ್ಟು ಕೆಲವು ಪ್ರದೇಶಗಳಿಗೆ ಹೋಗ್ತಾರೆ ಅನ್ನುವ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಇರ್ತಕ್ಕಂಥದ್ದು. ಬಟ್ ಒಂದೇನು ಅಂತ ಅಂದ್ರೆ ಇದರಲ್ಲಿ ಎಲ್ಲದರಲ್ಲೂ ಕೂಡ ದೇವೇಗೌಡರದ್ದೇ ಅಂತಿಮ ತೀರ್ಮಾನ. ದೇವೇಗೌಡರು ಏನ್ ಹೇಳ್ತಾರೆ ಅದು ಫೈನಲ್ ಕೂಡ ಆಗುತ್ತೆ. ಹಾಗಾಗಿ ಇನ್ನೊಂದ್ ಕಡೆ M L C Suraj Revanna ಕೂಡ ಇದ್ದಾರೆ ಇಲ್ಲಿ. ಆದ್ರೆ ಎಂ ಎಲ್ ಸಿ ಅವರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಅವರು ಜನದ ಜೊತೆ ಇದಾರ ಇಲ್ವಾ ಅನ್ನೋದು ಕೂಡ ಇಲ್ಲಿ ಸಾಕಷ್ಟು ಪ್ರಶ್ನೆಯಾಗಿ ಕೂಡ ಕಾಡ್ತಾ ಇರುವಂತದ್ದು. ಹಾಗಾಗಿ ಸೂರಜ್ ರೇವಣ್ಣ ಕೈಗೆ ಸಿಗ್ಲಿ ಸಿಗ್ತಾ ಇಲ್ಲ ಅನ್ನುವ ಆ ಮಾತುಗಳು, ಆ ತರದ ಒಂದು ಆರೋಪಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಮತ್ತೆ ಇಲ್ಲಿ JDS ಪುಟಿದೇಳಲಿಕ್ಕೆ ಕುಮಾರಸ್ವಾಮಿ ಅವರ ನಾಯಕತ್ವ ಬೇಕಾಗುತ್ತೆ. ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಬಂದ್ರೆ ಅವ್ರಿಗೆ ಒಂದಿಷ್ಟು ಅಭಿಮಾನಿಗಳು ಕೂಡ ಈಗಾಗಲೇ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ JDS ಒಂದಿಷ್ಟು ಎಲ್ಲಾ ತಯಾರಿಯನ್ನು ಕೂಡ ಮುಂಬರುವ ಜಿಲ್ಲಾ ಹಾಗೂ ತಾಲೂಕು ಪಂಚಾಯತಿಗೆ ಮಾಡಿಕೊಳ್ಳಲಾಗ್ತದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.